ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಜ್ಜಯ್ಯನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಸೊರೈಸಿಸ್. ಸೊರೈಸಿಸ್ ಅಂತ ಅದು ಒಂಥರದ ಕುಷ್ಠ, ಸ್ಕಿನ್ ಡಿಸೀಸ್ ಅಂತಾರಲ್ಲ ಹಂಗೆ ಕುಷ್ಠ. ನಮ್ಮ ಇದು ಭಾಷೆದೊಳಗೆ, ಆಯುರ್ವೇದಿಕ್ ಭಾಷೆದೊಳಗೆ, ಸಂಸ್ಕೃತದೊಳಗೆ ಏನಂತ ಹೇಳ್ತಾರಪ್ಪ ಅಂದ್ರೆ ಕುಷ್ಠ ಯಾವುದೇ ಇರಲಿ, ನೀವು ಕದ್ದು ತದ್ದು ಗಜಕರ್ಣ ಇಸುಬು ಎಲ್ಲ ಹಿಡ್ಕೊಂಡು ಏನಂತಾರೆ ಕುಷ್ಠ ಅಂತ. ಅದಕ್ಕೆ ಸೊರೈಸಿಸ್ ಅಂತ ಅದು ಒಂಥರದ್ದು, ಅದು ಒಂಥರ ಕುಷ್ಠ ಅದು. ಆ ಥರದ್ದು ಕುಷ್ಠಕ್ಕೆ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದ್ಭುತವಾದಂಥ ಮನೆ ಮದ್ದು ಏನು. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನಗೆ ಹುರುಪು ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಏನು ಮಾಡ್ಬೇಕಪ್ಪ ಅಂದ್ರೆ ಈ ಸೊರೈಸಿಸ್ಗೆ ಮನೆ ಮದ್ದು ಏನು ಮಾಡಬೇಕು ಅಂದ್ರೆ ಹಸಿ ಶುಂಠಿ ರಸ 1 ಟೇಬಲ್ ಚಮಚ, ಇದು ಲಿಂಬೆಹಣ್ಣಿನ ರಸ 2 ಟೇಬಲ್ ಚಮಚ, 4 ಚಿಟಿಕಿ ಹಿಂಗೆ ಅಡಿಗೆ ಹಾಕ್ತೀವಲ್ಲ ಹಿಂಗೆ ಚಿಟಿಕೆ ಅಂದ್ರೆ 3 ಬೆಳಗ್ಗೆ ಎಷ್ಟು ಬರ್ತೈತೆ ಅಷ್ಟು ಚಿಟಿಕೆ, ಈ ಥರದ್ದು 4 ಚಿಟಿಕೆ ಏನು. ಆ ನಂತರ ಸೈಂಧವ ಲವಣ ಅಂತ ಬರ್ತೈತಿ, ರಾಕ್ ಸಾಲ್ಟ್ ಅಂತಾರೆ ಅದಕ್ಕೆ, ಸೈಂಧವ ಲವಣ. ಅದು 6 ಚಿಟಿಕೆ. ಈ 3 ಬೆಳಗ್ಗೆ ಎಷ್ಟು ಬರ್ತೈತಿ, 3 ಬೆಳಗ್ಗೆ ಎಷ್ಟು ಬರ್ತೈತಿ ಅಷ್ಟು 6 ಚಿಟಿಕೆ. ಹಿಂಗೆ ಈ ಥರ 6 ಚಿಟಿಕೆ ಹಾಕಬೇಕು. ಹಾಕಿ ಹಿಂಗೆ ಹಾಕಿ ನಂತರ ಸೈಂಧವ ಲವಣ ಹಾಕ್ತೀರಿ, ಮಿಕ್ಸ್ ಮಾಡಬೇಕು ಸರಿಯಾಗಿ. ಮಿಕ್ಸ್ ಮಾಡಿ ಈ ಆಹಾರ ಸೇವನೆಗಿಂತ ಹೊಟ್ಟೆಗೆ ಖಾಲಿ ಹೊಟ್ಟೆಗಿದ್ರೂ ಭಾಳ ಚಲೋ. ಆ ಥರ ಆಹಾರ ಸೇವನೆಗಿಂತ ಒಂದು ಗಂಟೆ ಮುಂಚಿತ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ಥರ 3 ಹೊತ್ತು ತೊಗೋಬೇಕು. 3 ಹೊತ್ತು 15 ದಿನ ತೊಗೋಬೇಕು.
ಏನು ಹೇಳಿದ್ದೆ ನಿಮ್ಗೆ, ಹಸಿ ಶುಂಠಿ ರಸ 1 ಟೇಬಲ್ ಚಮಚೆ, ನಿಂಬೆಹಣ್ಣಿನ ರಸ 2 ಟೇಬಲ್ ಚಮಚೆ, 4 ಚಿಟಿಕಿ ಇಂಗು, ಇಂಗಿನ ಪುಡಿ ಹೇಳಿದ್ರೆ ಅದನ್ನು ಅಂತ 6 ಚಮಚೆ, 6 ಚಿಟಿಕಿ, 6 ಚಿಟಿಕಿ ಸೈಂಧವ ಲವಣ, ರಾಕ್ ಸಾಲ್ಟ್, ಅದನ್ನು ಪೌಡರ್ ಹಾಕೋಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ಸೇವನೆ ಮಾಡಬೇಕು. ಯಾವಾಗಂದ್ರೆ ಊಟಕ್ಕಿಂತ ಮುಂಚಿತ ಅರ್ಧ ಗಂಟೆ ಮುಂಚಿತ ಅಥವಾ 1 ಗಂಟೆ ಮುಂಚಿತ ಕೂಡ ಅಡ್ಡಿಲ್ಲ. 1 ಗಂಟೆ ಮುಂಚಿತ, ಊಟಕ್ಕಿಂತ ಮುಂಚಿತ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಈ ಥರ 3 ಹೊತ್ತು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಮೂರು ಹೊತ್ತು ಈ ಥರ ಸೇವನೆ ಮಾಡ್ತಾ ಬಂದ್ರಂದ್ರೆ ನಿಮ್ಗೆ ಸೊರೈಸಿಸ್ 15 ದಿನ ಸೇವನೆ ಮಾಡಬೇಕು. ಸೊರೈಸಿಸ್ಸು ಏಕದಮ್ ಕಡಿಮೆ ಆಗುತ್ತೆ. ಇದನ್ನು ಮಾಡಿ ಇದ್ರ ಉಪಯೋಗ ತೊಗೋಬೇಕು. ಯಾಕಂದರೆ ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಈಗ ಶುಂಠಿ ತಿಂದರೆ ಅಲ್ಲ ಅಂತ ಕೆಲವು ಕಡೆ ಶುಂಠಿ ರಸ, ಹಸಿ ಶುಂಠಿ ರಸ ಅದು ತೊಗೊಂಡು ತಿಂದ ತಿಂತೀರಿಪ್ಪ, ನಿಂಬೆಹಣ್ಣು ತಿಂತೀರಿ, ಹಿಂಗೆ ತಿಂತೀರಿ, ಸೈಂಧವ ಲವಣ, ಉಪ್ಪು, ರಾಕ್ ಸಾಲ್ಟ್ ತಿಂದ ತಿಂತೀರಿ. ಎಲ್ಲವೂ ಇದಕ್ಕೆ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಅದಕ್ಕೆ ಇದನ್ನು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.